Hi, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಹಸಿಕಾಳು, ತಗರಿಕಾಳು ಹಾಗೆ ಬದನೆಕಾಯಿ ಪಲ್ಯನ ಹೇಗೆ ಮಾಡೋದು ಎರಡನ್ನೂ ಸೇರಿಸಿ ಅಂತ ತೋರಿಸ್ತೀನಿ. ನಾವು ಬೆಳೆದಿರೋಂಥ ಬದನೆಕಾಯಿ ಇದು. ನಾನೇ ಮನೆ ಮುಂದೆ ನೆಟ್ಟಿದ್ದೆ. ನಮ್ಮ ಮನೆ ಹತ್ರ ಜಾಸ್ತಿ ಜಾಗ ಇಲ್ಲ, ಅದರಲ್ಲೇ ಇರೋ ಅಷ್ಟು ಜಾಗದಲ್ಲಿ ಸ್ವಲ್ಪ ಮನೆಗಾಗೋಷ್ಟು ತರಕಾರಿನ ಬೆಳಿಬೋದು. ಹೂವಿನ ಗಿಡ ಎಲ್ಲ ಇದೆ, ಅದ್ರ ಜೊತೆ ಇದು ಕೂಡ ಬೆಳ್ಕೊಂಡಿದ್ದು. ಒಂದು 1.5 kg ಅಷ್ಟೇ ಬದನೆಕಾಯಿ ಸಿಕ್ಕಿತ್ತು. ಸ್ವಲ್ಪ ತಗರಿಕಾಳನ್ನ ತಂದಿತ್ತು ನಮ್ಮ ಮನೇಲಿ, ಅದನ್ನ ಸುಲಿದ್ಬಿಟ್ಟು ನೈಟೇ ಇಟ್ಟಿದ್ವು. ಸೊ ಬೆಳಗ್ಗೆ ಎದ್ದು ತಗರಿಕಾಳನ್ನ ಬೇಯೋಕೆ ಹಾಕ್ತಾಯಿದ್ನಿ. ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಬೇಯಕ್ಕೆ ಹಾಕೊಳ್ಳಿ, ಯಾಕಂದರೆ ಇದು ಬದನೆಕಾಯಿ ಜೊತೆ ಕಲಸೋಗ್ಬಿಡುತ್ತೆ ಬದನೆಕಾಯಿ ಅದ್ರ ಜೊತೆ ಹಾಕಿದರೆ. ಅದಕ್ಕೋಸ್ಕರ ಮೊದಲೇ ತೊಗರಿಕಾಳನ್ನ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ಬದನೆಕಾಯೆಲ್ಲ ಕುಯ್ದುಬಿಟ್ಟು ನೀರೊಳಗಡೆ ಹಾಕ್ಕೊಳ್ಳಿ. ಕುಯ್ದ ತಕ್ಷಣವೇ ನೀರೊಳಗಡೆನೇ ಹಾಕಬೇಕು ಬದನೆಕಾಯಿನ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಸೊ ಇದು ಕಲರ್ ಚೇಂಜ್ ಆಗಿತ್ತು, ಬದನೆಕಾಯಿ ಬಲ್ತಿದೆ ಅಂತ ಅಂದ್ಕೊಂಡಿದ್ವು, ಬಲ್ತಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ದಿನ ಬಿಟ್ಟಿದ್ರು ಏನಾಗ್ತಾ ಇರಲಿಲ್ಲ. ಸ್ವಲ್ಪ ಆಲೂಗೆಡ್ಡೆ ಕೂಡ ಹಾಕಿದ್ದೀನಿ, ಇದ್ರ ಜೊತೆ ಆಲೂಗೆಡ್ಡೆ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಬದನೆಕಾಯಿನ ಸಾಂಬಾರ್ಗಾಗುತ್ತೆ ಅಂತ ಇಟ್ಕೊಂಡಿದ್ದೆ, ಇಷ್ಟೇ ಸಾಕಾಗುತ್ತೆ. ನಾವಿರೋದೇ 4 ಜನ. ಸೊ ಒಂದು 4 ಟೊಮೊಟೊ ಕಾಯಿ ಕೂಡ ಬಿಟ್ಟಿದ್ವು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಹಾಕಿದ್ದೆ. ಇವಾಗ ತಗರಿಕಾಳು ಬೆಂದಿದೆ, ಅದ್ರ ಜೊತೆಯೇ ಅದೇ ನೀರಿಗೆ ಬಸಿದಲ್ಲೇ ಹಾಗೆ ಬದನೆಕಾಯಿನೂ ಆಲೂಗೆಡ್ಡೆ ಟೊಮೊಟೊ ಕಾಯಿ ಎಲ್ಲ ಹಾಕಿಬಿಟ್ಟು ಬೇಯಿಸ್ಕೋಬೇಕು. ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳಿ, ಕಾಳಿಗೆ ಹಾಕಿದ್ದು ನೋಡ್ಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಅದೇ ನೀರಲ್ಲಿ ಬೇಯುತ್ತೆ ಅಂದರೆ ಅದೇ ನೀರನ್ನ ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ನೀರು ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ನಿ. ಇದಕ್ಕೆ ಒಂದು ವಿಸಲ್ನ ಹಾಕ್ಸಿದ್ರೆ ಸಾಕಾಗುತ್ತೆ, ಬದನೆಕಾಯಿ ಇಲ್ಲಾಂದರೆ ಕಲಸೋಗುತ್ತೆ. ನಾನು 2 ವಿಸಲ್ನ ಹಾಕಿದ್ದೆ, ಸ್ವಲ್ಪ ಕಲಸೋದಂಗಾಗಿತ್ತು. ಸೊ ಮೆಣಸಿನ್ಕಾಯಿ ಇರಲಿಲ್ಲ, ಕುಯ್ಕೊಬರೋಣ ಅಂತ ಹೋಗಿದ್ದೆ. ನಮ್ಮ ಗಿಡದಲ್ಲೇ ಮೆಣಸಿನ್ಕಾಯಿ ಕೂಡ ಇದೆ. ಒಂದು 10 ಮೆಣಸಿನ್ಕಾಯಿನ ಕುಯ್ಕೊಂಡಿದ್ದೆ, ಯಾಕಂದರೆ ಇನ್ನೂ ಸ್ವಲ್ಪ ಬಲ್ತಿಲ್ಲ ಇದು, ಹಾಗಾಗಿ ಎಳೆ ಮೆಣಸಿನ್ಕಾಯಿ. ಅದರಿಂದ ಒಂದು 10 ಮೆಣಸಿನ್ಕಾಯಿ, ಒಂದು 5-6 ಖಾರ ಆದರೆ ಒಂದು 5-6, ಖಾರ ಆಗಲಿಲ್ಲ ಅಂದರೆ ಒಂದು 10 ಮೆಣಸಿನ್ಕಾಯಿನ ಹಾಕ್ಕೋಬೋದು. ನಾವಿಲ್ಲಿ ಮನೇಲಿ 4 ಜನ ಇರೋದು, ಹಾಗಾಗಿ ಒಂದು 5-6 ಮೆಣಸಿನ್ಕಾಯಿನ ಕಿತ್ಕೊಂಡು ಬಂದಿದ್ದೆ. ಇದೇ ಥರ ಕೆಲವೊಂದು ಮೆಣಸಿನ್ಕಾಯಿ ಗಿಡ, ಬೀನ್ಸು, ಇದೇ ಥರ ನಮ್ಮ ಮನೆ ಹತ್ರ ಸುಮಾರು ಮೆಣಸಿನ್ಕಾಯಿ ಗಿಡ, ಸುಮಾರು ತರಕಾರಿ ಗಿಡಗಳನ್ನ ಬೆಳೆದಿದ್ದೀನಿ. ಮನೆಗಾಗೋಷ್ಟು ಮಾತ್ರ ಬೆಳ್ಕೊಬೋದು. ನಮಗೆ ಸ್ವಲ್ಪ ಖರ್ಚು ಕಡಿಮೆ ಆಗಬೇಕು ಅಂದರೆ ಈ ಥರ ತರಕಾರಿಗಳನ್ನ ಮನೆ ಹತ್ರನೇ ಬೆಳೆಸ್ಕೋಬೇಕು. ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯಕ್ಕೆ ತೆಂಗಿನಕಾಯಿನ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟಾಗುತ್ತೋ ಅಷ್ಟು ತೆಂಗಿನಕಾಯಿನ ಸೇರಿಸ್ಕೊಳ್ಳಿ. ಇವಾಗ ಒಗ್ಗರಣೆ ಮಾಡಲಿಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕ್ಕೊಳ್ಳಿ. ನಂತರ ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಖಾರ ಬೇಕು ಅಂದರೆ ಖಾರ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳಿ ಮೆಣಸಿನ್ಕಾಯಿನ, ತುಂಬಾ ಚೆನ್ನಾಗಿರುತ್ತೆ. ಖಾರ ತಿನ್ನಲ್ಲ ಅಂದರೆ ಈ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಯಾವುದೇ ಪಲ್ಯ ಆದರೂ ಸಪ್ಪೆ ಸಪ್ಪೆ ಆಗಿದರೆ ಚೆನ್ನಾಗಿರಲ್ಲ. ಹಾಗಾಗಿ ಮೆಣಸಿನ್ಕಾಯಿ ಖಾರ ಬಿಡೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು ನಂತರ ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಇವಾಗಲೇ ಸೇರಿಸ್ಕೋಬೋದು, ನಾನು ಈರುಳ್ಳಿ ಹಾಕಿದ ಮೇಲೆ ಸೇರಿಸ್ತಾ ಇದ್ದೀನಿ. ನೀವು ಇವಾಗಲೇ ಸೇರಿಸ್ಕೊಳ್ಳೋದಾದರೆ ಸೇರಿಸ್ಕೋಬೋದು. ಫೈನಲಿ ಇವಾಗಲೇ ಸೇರಿಸಿದ್ದೀನಿ ನಾನು, ಈರುಳ್ಳಿ ಹಾಕೋಕ್ಕಿಂತ ಮುಂಚೆಯೇ. ಮಿಸ್ಸಾಗಿ ಈರುಳ್ಳಿ ಹಾಕಿದ ಮೇಲೆ ಅಂತ ಹೇಳಿಬಿಟ್ಟೆ, ಸಾರಿ. ನಂತರ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಪಲ್ಯಕ್ಕೆ ಈರುಳ್ಳಿನೂ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಪಲ್ಯ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಯಾವುದೇ ಪಲ್ಯ ಆದರೂ ಈರುಳ್ಳಿ ಮತ್ತು ತೆಂಗಿನಕಾಯಿ ಜಾಸ್ತಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು ಕಾಳನ್ನ ಬೆಂದಿರೋದನ್ನ ಎರಡು ಬಸ್ಬಿಟ್ಟು ಒಗ್ಗರಣೆಗೆ ಸೇರಿಸ್ಕೋಬೇಕಾಗುತ್ತೆ. ಒಗ್ಗರಣೆ ಸೇರಿಸ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಎಲ್ಲ ಹತ್ತಬೇಕು ಎಲ್ಲ ಕಡೆ, ಆ ಥರ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ನೀರು ಏನಾದರೂ ಇದ್ದರೆ ನೀರು ಸೀಸಬೇಕಾಗುತ್ತೆ, ಯಾಕಂದರೆ ಪಲ್ಯ ಚೆನ್ನಾಗಿರಬೇಕು ಅಂದರೆ ನೀರು ಸೀದ್ರೇ ಚೆನ್ನಾಗಿರೋದು. ನೀರು ನೀರು ಥರ ಇದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೀರು ಸೀದ್ಮೇಲೆ ತೆಂಗಿನಕಾಯಿನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ತೆಂಗಿನಕಾಯಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಆ ಥರ ಮಿಕ್ಸ್ ಮಾಡಿಕೊಂಡು ನಂತರ ಕೊತ್ತಂಬರಿ ಸೊಪ್ಪು ಹಾಕೋದಾದರೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ನಾನು, ಕೊತ್ತಂಬರಿ ಸೊಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ಸೊ ನಾನು ಫೈನಲಿ ಪಲ್ಯ ರೆಡಿ ಆಯಿತು. ಯಾವ ಥರ ಟೇಸ್ಟ್ ಬಂದಿದೆ ಅಂತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾವು ಯಾವಾಗಲೂ ಇದೇ ಥರ ಪಲ್ಯನ ಮಾಡೋದು. ಹಸಿ ಕಾಳಿದ್ರೆ ನಮ್ಮ ಮನೇಲಿ ಒಣಗಾಳು ಯೂಸ್ ಮಾಡೋದೇ ಇಲ್ಲ. ನಾನು ಇದ್ರ ಜೊತೆ ರೊಟ್ಟಿ ಮಾಡಿದ್ದೆ, ದೋಸೆ ಪಲ್ಯ ಯಾವ ಜೊತೆನಾದ್ರು ನೀವು ಸರ್ವ್ ಮಾಡ್ಕೋಬೋದು.